ಹೆಂಡಸರು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಕಿವಿಗೆ ಹಾಕಿಕೊಂಡಿರುವ ಚಿನ್ನದ ಮುರುಗುಗಳನ್ನು ನೀವು ಕಿತ್ತು ನನಗೆ ಒಪ್ಪಿಸಿರಿ ಎಂದು ಹೇಳಲಾಗಿ ಜನರೆಲ್ಲರೂ ತಮ್ಮ ಕಿವಿಗಳಲ್ಲಿದ್ದ ಚಿನ್ನದ ಮುರುಗುಗಳನ್ನು ಕಿತ್ತು ಆರೋನ ಬಳಿಗೆ ತಂದು ಕೊಟ್ಟರು ಅವನು ಆ ಚಿನ್ನವನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಬಸವನ ಆಕಾರವನ್ನು ಉಳಿಯಿಂದ ರೂಪಿಸಿ ಬೆರಕೋಯಿಸಲಾಗಿ ಅವರು ಇಸ್ರಾಯೇಲ್ ಎದುರಾಗಿ ಯಜ್ಞವೇದಿಯನ್ನು ಕಟ್ಟಿಸಿ ನಾಳೆ ಉತ್ಸವವಾಗಬೇಕು ಎಂ ಎಂದು ಪ್ರಕಟಿಸಿದನು ಆದ್ದರಿಂದ ಮರುದಿನದಲ್ಲಿ ಜನರು ಬೆಳಿಗ್ಗೆ ಎದ್ದು ಹೋಮಗಳನ್ನು ಸಮಾಧಾನ ಯಜ್ಞಗಳನ್ನು ಸಮರ್ಪಿಸಿದರು ಜನರು

ஆனி பக்கி கொடுத்து அவரு மூர்த்தி உத்தவங்களுக்கு

ಮೂತ್ಯ ಮಂಡ್ ಕೂಡ ಆ ಆ ಶಕ್ತಿ ಆ ಶಕ್ತಿ ಲೇವಿಯ ಗೋತ್ರವನ್ನ ಮುಟ್ಟಿದ ಎಂಬುದು ಆ ಶಕ್ತಿ ನನ್ನ ಲೇವಿ ಗೋತ್ರದ ಬಿಟ್ಟು ಬಂದಿರುವಂತದ್ದು ನೀಟ್ಟು ಬಂದ ಕಾರ್ಯ ಯಾವಾಗ ದೇವ್ರೋಟ್ಟಿದ್ದು

মদারি <laughs> ಇವತ್ತು ಕಾಪಾಡಿಕೊಂಡಿದ್ದೇನೆ ನೀನು ಆತನ ಹೆಸರಲ್ಲಿ ಏನೋ ಒಂದು ಕೆಲಸವನ್ನ ಮಾಡಬೇಕು ನೀನು ಆತನ ಹೆಸರಲ್ಲಿ ವಾಕೋಸರ ಬಗ್ಗೆ ವಾಕ್ ಹೇಳದೆ ಅವರು ಭೂಲೋಕವನ್ನ ತಲೆ ಕೆಳಗೆ ಮಾಡುವವರು ಎಂಬುದಾಗಿ ವಾಕ್ ರೀತೀರಿ ನಿಮ್ಮನ್ನ ದೇವರು ಏನೋ ಕೆಲಸ ಮಾಡ್ಲಿಕ್ಕೋಸ್ಕರ ಯಾವುದೇ ಶಕ್ತಿಗಳು ಹುಟ್ಟದ ರೀತಿಯಲ್ಲಿ ಆತನ ಪತ್ರ ಪಡಿಸ್ತಾ ಇದ್ದಾನೆ ಶಕ್ತಿ

ಅದು ಅವರ ಸಾಮರ್ಥ್ಯವ್ರನ್ನ ಕಾಪಾಡುವ ಯಾಕೆಂದ್ರೆ ದೇವ ದರ್ಶನದ ಕೂಡ ನಿಂತು ಸೇವೆ ಮಾಡ್ಬೇಕು ಗೋತ್ರ ದೇವದ ದರ್ಶನ ಕೂಡ ಯಾರು ಗೊತ್ತಿರೋ ಡ್ರೆಸ್ ಕೋಡ್ ಲೇವಿಗೆ ಬರ್ಬೇಕು ಅನ್ನೊಂದು ಗೋತ್ರ ಅವ್ರನ್ನ ನೋಡಿ ಆಶ್ಚರ್ಯ ಪಡಬೇಕೆಲ್ಲ ನೋಡಿ ಮಾತಾಡ್ಕೊಳ್ತಾರೆ ಏನಂತಂದ್ರೆ ನಮ್ಮಪ್ಪ ಈ ಮಾತಾಡಿಸ್ಬಾರ್ದು ಇವರ ಜೊತೆ ಸೇರ್ಬಾರ್ದು ಅಂತ ಹೇಳಿದ್ರಲ್ಲ ಆದ್ರೆ ಇವತ್ತು ದೇವರು ದೇವರು ಏನ್ ಮಾಡಿದ್ರ ಅಂತಂದ್ರೆ ಇವರ ಮುಂದೆ ಹೋಗಿ ನಾವು ಅಡ್ಡ ಬಿಡುವಾಗ ಇವರ ಕೈಯಿಂದ ನಾವು ಆಶೀರ್ವಾದ ತೆಗೆದುಕೊಳ್ಳುವಾಗ ದೇವ್ರು ಬದಲಾಯಿಸಿದ್ರಿಂದ ಲೇವಿಯ ಕುರಿತಾಗಿ ಅನ್ನೊಂದು ಗೋತ್ರ ಮಾತಾಡಿಕೊಳ್ಳುವಾಗ ದೇವರು ಗೋತ್ರ

ಅಂದ ನಾವು ಅಯ್ಯೋ ಇವರು ಇಂಗ ನಿನ್ನ ಸ್ಮೃತಿಕ್ಕೆ 왔ೋ ಇನ್ನ ದೇವಿಲಿ ಒಂದ ತೆರಿ ಇಂಗ ಅನುಗ್ರಹ ಚ ಅವರ ಎದ್ದು ಕಣ್ಣಾ ನಮ್ಮ ವೇದನನ್ನ ಬರೆញ ಆಲ್ಕರು ನೋಕಿ ನಮ್ಮ ಪಗಳೆ ಮುম্বা ದೈವತನ ಮುম্বা ಮೇಲೆ ದೈವ ಡ್ರೆಸ್ ಕೋಡ್ ಚೇಂಜ್ ನೇವಿ நீங்க போஸ்டிங் பார்த்ததும் போஸ்டிங்குக்கு வந்து பதை பதை கேட்டதும் நானும் இங்கிருந்து வந்தவர்கள் சொல்லிட்டேன் நான் அவரோட டிரஸ் கூட நமக்கு பதில் அனுப்பிட்டேன்